congress ಪಕ್ಷಕ್ಕೆ ಷಡ್ಯಂತ್ರ ಮಾಡುವ ಅವಶ್ಯಕತೆ ಇಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ lakshmi hebbalkar ಹೇಳಿದ್ದಾರೆ. ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಅವರು, bjp ಶಾಸಕ munirathna ಬಂಧನ congress ಷಡ್ಯಂತ್ರ ಎಂಬ bjp ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ. congress ಪಕ್ಷಕ್ಕೆ ಷಡ್ಯಂತ್ರ ಮಾಡುವ ಅವಶ್ಯಕತೆ ಇಲ್ಲ. bjp ರೀತಿ congress ಷಡ್ಯಂತ್ರ ಮಾಡಿದರೆ karnataka ದ ಜೈಲುಗಳು ಸಾಕಾಗುವುದಿಲ್ಲ ಎಂದು ಖಾರವಾಗಿ ಪ್ರತಿಕ್ರಿಯಿಸಿದರು. ಷಡ್ಯಂತ್ರ, ಸೇಡಿನ ರಾಜಕಾರಣ ಮಾಡುವುದು bjp ಯವರ ಚಾಳಿ. ಮಾಜಿ ಮಂತ್ರಿಯಾದವರು ಮಹಿಳೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ರಾಜಕಾರಣಿಗಳು ಅಂದ ಮೇಲೆ ನಮ್ಮನ್ನ ಸಾವಿರ ಜನ ಅನುಕರಣೆ ಮಾಡ್ತಾರೆ. ನಮ್ಮ ಜವಾಬ್ದಾರಿ ಏನು ಅಂತ ತಿಳಿದುಕೊಂಡು ಮಾತನಾಡಬೇಕು. ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು ಎಂದು ಸಚಿವರು ಖಾರದಿಂದ ಉತ್ತರ ನೀಡಿದ್ದಾರೆ. ನಾಗಮಂಗಲ ಗಲಭೆಗೆ ಕೇರಳ ಲಿಂಕ್ ಇದೆ ಎಂಬ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ರಾಜ್ಯದಲ್ಲಿ ಅರವತ್ತು ಸಾವಿರ ಗಣೇಶ ಮಂಡಳಿಗಳಿವೆ. ಇಂಥ ಘಟನೆಗಳು ಆಗಬಾರದು. ನಾನು ಯಾವುದೇ ಕೋಮಿಗಾಗಲಿ ಯಾವುದೇ ಜಾತಿಗಾಗಲಿ ಇಂತಹುದಕ್ಕೆ ಬೆಂಬಲ ನೀಡುವುದಿಲ್ಲ ಎಂದು ತಿಳಿಸಿದ್ದಾರೆ. ಇಂಥ ಘಟನೆಗಳು ನಾವು ಖಂಡಿಸುತ್ತೇನೆ. ಪಕ್ಷಾತೀತವಾಗಿ ಯಾವುದೇ ಕೋಮಿನವರಾಗಲಿ ನಮ್ಮ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ನಾಗಮಂಗಲ ಘಟನೆಯಲ್ಲಿ ಯಾವುದೇ ಲಿಂಕ್ ಇಲ್ಲ, ಪೂರ್ವಯೋಜಿತವೂ ಅಲ್ಲ, ಯಾವುದೇ ಪ್ರೀ ಪ್ಲಾನೂ ಇಲ್ಲ. ಯಾರೋ ದೊಡ್ಡ ಕತೆ ಕಟ್ಟೋದು ಬೇಡ. ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದ್ದಷ್ಟೇ. ಈಗಾಗಲೇ ನಮ್ಮ ಸರ್ಕಾರ ಕ್ರಮ ಕೈಗೊಂಡಿದೆ ಎಂದು lakshmi hebbalkar ತಿಳಿಸಿದ್ದಾರೆ.
ಭಾಗದ ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಬಹಳಷ್ಟು ಉತ್ಸುಕತೆಯಿಂದ ಇವತ್ತು ಬಹಳ ಹೆಮ್ಮೆಯಿಂದ ಬಂದಿದೆ. ಯಾಕಂದ್ರೆ ತ್ರೀ ಸೆವೆಂಟಿ ಫೈವ್ ಜೆ ಇದನ್ನ ನಾವು ಖರ್ಗೆ ಸಾಹೇಬರು ಪ್ರಯತ್ನದಿಂದ, ಈ ಭಾಗದ ಎಲ್ಲ ಮುಖಂಡರ ಪ್ರಯತ್ನದಿಂದ ಆಗಿದೆ. ಸೊ ಕಲ್ಯಾಣ karnataka ದ ಅಭಿವೃದ್ಧಿಯೇ ಒಂದು ಮುಖ್ಯ ಉದ್ದೇಶ, ಅದು ನಮ್ಮ ಧ್ಯೇಯ ಅಂತ ಹೇಳಿ ಇಡೀ ಸಂಪೂರ್ಣ ಕ್ಯಾಬಿನೆಟ್ ಎಲ್ಲ ಸೆಕ್ರೆಟ್ರಿಯೇಟ್, karnataka ರಾಜ್ಯ ಸೆಕ್ರೆಟ್ರಿಯೇಟ್ ಇವತ್ತು ಕಲಬುರಗಿಯಲ್ಲಿ ಇದೆ.
ಸರ್, ಬಂಧನ ಬಂಧನ ಮೇಡಮ್, munirathna ಬಂಧನ ಬಗ್ಗೆ congress ಷಡ್ಯಂತ್ರ ಮಾಡ್ತಾ ಇದೆ ಅನ್ನುವಂಥದ್ದು.
ಏನ್ ಮಾಡ್ತಾ ಇದೆ?
munirathna ಬಂಧನ ಬಗ್ಗೆ
M L A Munirathna ಅವ್ರ ಬಂಧನ ವಿಚಾರ ಸಂಬಂಧಪಟ್ಟಂಗೆ
ಹಾ ಹಾ
congress ಷಡ್ಯಂತ್ರ ಮಾಡಿದೆ,
congress ಷಡ್ಯಂತ್ರ
ಷಡ್ಯಂತ್ರ
congress ಶಾಸಕರನ್ನು ಬಂಧಿಸಿಲ್ಲ, bjp ಅವರು ಬಂಧಿಸಿದ್ದಾರೆ ಅಂತ ಹೇಳಿ
ನೋಡಿ, congress ಪಕ್ಷಕ್ಕೆ ಷಡ್ಯಂತ್ರ ಮಾಡುವಂತ ಅನಿವಾರ್ಯತೆ ಏನು ಇಲ್ಲ.
ಚನ್ನಾರೆಡ್ಡಿ ಅವರನ್ನು ಅರೆಸ್ಟ್ ಮಾಡಿಲ್ಲ ಅಂತ ಮೇಡಮ್.
congress congress ಏನಾದ್ರೂ ಷಡ್ಯಂತ್ರ bjp ಅವ್ರ ತರ ಮಾಡಿದ್ರೆ ಜೈಲ್ಗಳು ಸಾಕಾಗ್ತಾ ಇರ್ಲಿಲ್ಲ. ಷಡ್ಯಂತ್ರ ನಾವು ಮಾಡಿದ್ರೆ, ಷಡ್ಯಂತ್ರ ಮಾಡುದು, ಸೇಡಿನ ರಾಜಕಾರಣ ಮಾಡುದು, ಇದು bjp ಅವರ ಕರಗತ, ಅವರ ಧರ್ಮ ಸಿದ್ಧ ಧರ್ಮ ಅಧಿಕಾರ, ಅವರ ಜನ್ಮಸಿದ್ಧ ಅಧಿಕಾರ ಅಂತ bjp ಅವ್ರದ್ದು. congressಗೆ ಇದನ್ನೆಲ್ಲ ಮಾಡುವಂತ ಅವಶ್ಯಕತೆನೂ ಇಲ್ಲ, ಅನಿವಾರ್ಯತೆನೂ ಇಲ್ಲ.
ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ಬಗ್ಗೆನೇ ಮಾತಾಡಿದ್ದಾರೆ ಮೇಡಮ್ ಅವರು.
ನೋಡಿ, ಅದು ನನಗೆ ಗೊತ್ತಿಲ್ಲ. ಆದ್ರೆ ಒಬ್ಬ ಮಹಿಳೆಯ ಬಗ್ಗೆ ಅವರು ಮಾತನಾಡ್ತಾ ಇರುವಂತ ಭಾಷೆಯನ್ನ ನಾನಂತೂ ಕೇಳಿಲ್ಲ. ಆದ್ರೆ ಕೆಲವರು ಹೇಳಿದ್ದಾರೆ ನನಗೆ. ಜಾತಿ ನಿಂದನೆ, ಒಬ್ಬ ಮಹಿಳೆಯ ಬಗ್ಗೆ ಮಾತನಾಡೋದು, ಅದು ಮಾಜಿ ಮಂತ್ರಿಗಳು, ಸಭ್ಯತೆ. ನಮ್ಮನ್ನ ಸಾವಿರ ಜನ ಲಕ್ಷ ಜನ ನೋಡ್ತಾ ಇರ್ತಾರೆ. ರಾಜಕಾರಣಿಗಳು ಅಂತಂದ್ರೆ ನಮ್ಮನ್ನ ನೂರಾರು ಜನ ಅನುಸರಿಸ್ ಅನುಕರಣೆ ಮಾಡ್ತಾ ಇರ್ತಾರೆ. ನಮ್ಮ ಜವಾಬ್ದಾರಿ ಏನಂತ ತಿಳ್ಕೊಂಡು ನಾವು ಮಾತನಾಡ್ಬೇಕು. ಏನು ನಾಯಿ ನರಿಗಳಲ್ಲ. ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತನಾಡ್ಬೇಕಾದ್ರೆ ಬಹಳಷ್ಟು ನಾಲಿಗೆಯನ್ನ ಬಿಗಿ ಹಿಡ್ಕೊಂಡು ಮಾತನಾಡ್ಬೇಕು.
ನಾಗಮಂಗಲ ಪ್ರಕರಣ ಮೇಡಮ್ ಏನಂತೀರಿ? ಲಿಂಕ್ ಇದೆ ಕ- ಕೇರಳಾಗ ಅಂತ ಅನ್ನುವಂಥದ್ದು, ಅಲ್ಲಿಂದ ಬಂದು ಇದು ಮಾಡಿದ್ದಾರೆ ಅನ್ನೋದು.
ನೋಡಿ, ನಮ್ಮ ರಾಜ್ಯದಲ್ಲಿ ಒಂದ್ ನಿಮಿಷ, ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಗಣೇಶ ಉತ್ಸವ ಮಂಡಳಿಗಳಿದಾವೆ. ಸಾರ್ವಜನಿಕ ಗಣಪತಿಗಳನ್ನ ಅರವತ್ತು ಸಾವಿರ ಕಡೆ ನಾವು ಕೂರಿಸ್ತೀವಿ. ಆಗಬಾರ್ದು ಇಂಥ ಘಟನೆಗಳು. ನಾನು ಯಾವುದೇ ಕೋಮಿಗಾಗ್ಲಿ ಯಾವುದೇ ಜಾತಿಗಾಗ್ಲಿ ನಾನು ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಸರ್ವಧರ್ಮ ಸಮಬಾಳು ನಮ್ಮ congress ಪಕ್ಷದ ಧರ್ಮ ಅಂತ ಹೇಳ್ತೀವಿ. ಈ ರೀತಿ ಘಟನೆಗಳನ್ನ ನಾವು ಖಂಡಿಸ್ತೀವಿ. ಆದ್ರೆ ಎರಡೂ ಕೋಮಿನವರು ಕೂಡ ಸೌಹಾರ್ದತೆಯನ್ನ ಕಾಪಾಡ್ಕೊಳ್ಬೇಕು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾರು ತಪ್ಪಿತಸ್ಥರಿದ್ದಾರೆ, ಯಾವುದೇ ಕೋಮಿನವರು ಇರಲಿ, ಅವ್ರ ಬಗ್ಗೆ ಕಠಿಣ ಕ್ರಮ ನಮ್ಮ ಸರ್ಕಾರ ತೆಗೆದುಕೊಳ್ಳುತ್ತೆ.
ಬೇರೆ ಲಿಂಕ್, ಕೇರಳ ಲಿಂಕ್ ಏನ್ರಿ ಮೇಡಮ್? ಪ್ರೀ ಪ್ಲಾನ್ ಎಲ್ಲ
ಯಾವ ಲಿಂಕುನೂ ಇಲ್ಲ, ಯಾವ ಪ್ರೀ ಪ್ಲಾನು ಇಲ್ಲ ರೀ. ಅರವತ್ತು ವರ್ ಅರವತ್ತು ಸಾವಿರ ಗಣೇಶ ಉತ್ಸವ ನಡಿಬೇಕಾದ್ರೆ ನಾಗಮಂಗಲದಲ್ಲಿ ಆಗಿದೆ ಆಗಿ ಒಂದ್ ನಿಮಿಷ ಹೇಳ್ತಾ ಇದ್ದೆ, ನಾಗಮಂಗಲದಲ್ಲಿ ಆಗಿದೆ ಅಂತಂದ್ರೆ ಇದಕ್ಕೆ ದೊಡ್ಡ ಕಥೆಯನ್ನ ಅಥವಾ ಬಣ್ಣವನ್ನ ಕಟ್ಟಕ್ ಹೋಗ್ಬೇಡಿ.
ಎಲ್ಲ ಪ್ರೀ ಪ್ಲಾನ್ಡ್ ಆಗಿದೆ ಅಂತ ಮೇಡಮ್.
ಎರಡು ಗುಂಪಿನ ಮಧ್ಯದಲ್ಲಿ ಘರ್ಷಣೆ ಆಗಿದೆ. ನಮ್ಮ ಸರ್ಕಾರ, ನಮ್ಮ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ.
ಸರ್ಕಾರ ಅಂದ್ರೆ ವಿಫಲ ಆಗಿದೆ ಅಂತ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.